ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ಕದಂಬ ಮನೆತನ ಕನ್ನಡ ನಾಡಿನ ಹೆಮ್ಮೆ, ಕನ್ನಡ ನಾಡಿನ ಕೀರ್ತಿ ಪತಾಕೆಯನ್ನು ಇಡೀ ಜಂಬೂ ದ್ವೀಪದಾದ್ಯಂತ ಸಾರಿದ ಮನೆತನ. ಕನ್ನಡ ನಾಡನ್ನಾಳಿದ ಮೊದಲ ಕನ್ನಡ ರಾಜವಂಶ. ತಮಿಳಿಗರು ಆರ್ಭಟಿಸುತ್ತಿದ್ದ ಸಮಯದಲ್ಲಿ ಅವರಿಗೆ ಪರ್ಯಾಯವಾಗಿ ಕನ್ನಡ ನಾಡಿನಲ್ಲಿ ಕದಂಬರ ಯುಗಾರಂಭವಾಯಿತು. ಕದಂಬ ಕುಲದ ಸಂಸ್ಥಾಪಕ ಮಯೂರ ಶರ್ಮ ತನ್ನ ತಾತ ವೀರಶರ್ಮನೊಂದಿಗೆ ಶಿಕ್ಷಣಕ್ಕಾಗಿ ಕಂಚಿಗೆ ತೆರಳಿದ ಮಯೂರ ಶರ್ಮ ಅಲ್ಲಿ ಪಲ್ಲವರ ದೊರೆ ಶಿವಸ್ಕಂದವರ್ಮನ ಸೇವಕನಿಂದ ಅವಮಾನಿತನಾಗ್ತಾನೆ. ಇದು ಸ್ವಾಭಿಮಾನಿ ಕನ್ನಡಿಗ ಮಯೂರ ಶರ್ಮನ ಎದೆಯಲ್ಲಿ ಕಿಚ್ಚೆಬ್ಬಿಸಿತು. ಜಿದ್ದಿಗೆ ಬಿದ್ದ ಮಯೂರ ಶರ್ಮ ಪಲ್ಲವರಿಗೆ ಪರ್ಯಾಯವಾಗಿ ಇನ್ನೊಂದು ರಾಜವಂಶ ಸ್ಥಾಪನೆಯ ಪ್ರತಿಜ್ಞೆ ಮಾಡಿದ. ಬ್ರಾಹ್ಮಣ್ಯವನ್ನ ತ್ಯಜಿಸಿ ಕ್ಷಾತ್ರ ಧರ್ಮದ ದೀಕ್ಷೆಯನ್ನ ತೆಗೆದುಕೊಂಡ ಮಯೂರ ಶರ್ಮ ಮಯೂರ ವರ್ಮನಾದ. ತನ್ನದೇ ಆದ ಒಂದು ಪಡೆಯನ್ನ ಸಜ್ಜುಗೊಳಿಸಿ ಪಲ್ಲವರ ವಿರುದ್ಧ ವೈಷಮ್ಯವನ್ನ ತೀರಿಸಿಕೊಳ್ಳಲು ಹಾತೊರೆಯುತ್ತಿದ್ದ. ಸೂಕ್ತ ಸಮಯಕ್ಕಾಗಿ ಕಾದು ಕುಳಿತಿದ್ದ ಮಯೂರವರ್ಮ ಪಲ್ಲವರ ಮೇಲೆರಗೇ ಬಿಟ್ಟ. ಶಿವಸ್ಕಂದವರ್ಮನನ್ನ ಸೋಲಿಸಿ ಸುಭದ್ರ ಕನ್ನಡ ಮನೆತನದ ಸ್ಥಾಪನೆಗೆ ಅಡಿಗಲ್ಲಿಟ್ಟವನೇ ಈ ಮಯೂರವರ್ಮ. ಈತ ಕನ್ನಡಿಗರ ಸ್ವಾಭಿಮಾನದ ಸಂಕೇತ. ಇದಿಷ್ಟು ಕದಂಬ ಮನೆತನದ ಹಿನ್ನೆಲೆ. ಕದಂಬ ಮನೆತನದ ಸ್ಥಾಪಕ ಮಯೂರವರ್ಮನಾದ್ರೆ ಈ ಕದಂಬ ಮನೆತನ ವೈಭವದ ಪರಾಕಾಷ್ಠೆಯನ್ನ ತಲುಪಿದ್ದು ಮಾತ್ರ Kakusthavarma ನ ಅವಧಿಯಲ್ಲಿ. ಕದಂಬ ಮನೆತನದ ಅತ್ಯಂತ ಶಕ್ತಿಶಾಲಿ ಅರಸನೆಂದರೆ ಅದು Kakusthavarma. ಹಾಗಾದ್ರೆ ಯಾರು ಈ Kakusthavarma? ಕೇವಲ Banavasi ಗೆ ಸೀಮಿತಗೊಂಡಿದ್ದ ಕದಂಬರ ಪ್ರತಿಷ್ಠೆ ಗೋವಾವನ್ನ ದಾಟಿ ಗುಪ್ತರವರೆಗೆ ತಲುಪಿದ್ದು ಹೇಗೆ ಎಂಬುದರ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಇಂತಹ ಇನ್ನಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋದಕ್ಕೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹೊಸ ವಿಷಯಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. ಮಿತ್ರರೇ, ಕದಂಬ ಕುಲ ರತ್ನಾಕರ, ಕದಂಬ ಕುಲ ಯಶಸ್ತಿಲಕ, ಕದಂಬ ಕುಲಭೂಷಣ, ಕದಂಬ ಕುಲ ಕಂಠಾಭರಣ ಎಂಬಿತ್ಯಾದಿ ಬಿರುದಾಂಕಿತ Kakusthavarma ಈ ಮನೆತನದ ಶ್ರೇಷ್ಠ ದೊರೆ. ಮಯೂರವರ್ಮ ಹಠಕ್ಕೆ ಬಿದ್ದು ಕದಂಬ ಮನೆತನವನ್ನ ಸ್ಥಾಪಿಸಿದರೆ ಈ ಮನೆತನ ಯಶಸ್ಸಿನ ಶಿಖರವನ್ನೇರಿದ್ದು ಮಾತ್ರ ಇದೇ Kakusthavarma ನ ಕಾಲದಲ್ಲಿ. ಮಯೂರವರ್ಮ, ಕಂಗವರ್ಮ, ಭಗೀರಥ ಮತ್ತು ರಘುವಿನ ನಂತರ ಕದಂಬ ಮನೆತನದ ಐದನೇ ಅರಸ ಈ Kakusthavarma. ಸಾಮಾನ್ಯ ಶಕ 430ರಿಂದ 450ರವರೆಗಿನ Kakusthavarma ನ ಅವಧಿಯನ್ನ ಕದಂಬ ಕುಲದ ಸುವರ್ಣ ಯುಗವೆಂದೇ ಕರೆಯಲಾಗಿದೆ. Kakusthavarma ನ ಆಳ್ವಿಕೆಯಲ್ಲಿ ಕದಂಬ ರಾಜ್ಯ ತನ್ನ ಶಕ್ತಿ ಮತ್ತು ಪ್ರಭಾವದ ಉತ್ತುಂಗವನ್ನ ತಲುಪಿತು ಮತ್ತು ಕದಂಬರು ಭಾರತದ ಮಹಾನ್ ರಾಜಮನೆತನಗಳೊಂದಿಗೆ ಉತ್ತಮ ರಾಜತಾಂತ್ರಿಕ ಸಂಬಂಧವನ್ನ ಹೊಂದಿದ್ದರು ಕೂಡ.
ತಾಳಗುಂದ ಮತ್ತು ಹಲ್ಮಿಡಿ ಶಾಸನಗಳು ಕಾಕುಸ್ಥವರ್ಮನನ್ನ ಅಸಾಧಾರಣ ಕದಂಬ ಯೋಧ ಎಂದು ಹೊಗಳುತ್ತವೆ. Kakusthavarma ವೀರ ಯೋಧನಾಗಿದ್ದ. ಈತ ಅಧಿಕಾರಕ್ಕೆ ಬಂದಾಗ ಅನೇಕ ಸಮಸ್ಯೆಗಳನ್ನೆದುರಿಸಬೇಕಿತ್ತು. ಮಯೂರವರ್ಮನ ನಂತರ ಪಲ್ಲವರು ಮತ್ತೆ ಬಾಲ ಬಿಚ್ಚಲಾರಂಭಿಸಿದ್ರು. ಹಳೆಯ ಸೋಲನ್ನು ಪಲ್ಲವರಿನ್ನೂ ಮರೆತಿರಲಿಲ್ಲ. ಇನ್ನೊಂದೆಡೆ ತಮಿಳುನಾಡಿನಲ್ಲಿ ಚೋಳರು ಮತ್ತು ಪಾಂಡ್ಯರ ನಡುವಿನ ಪ್ರಾಬಲ್ಯಕ್ಕಾಗಿ ಗುದ್ದಾಟಗಳು ನಡೆಯುತ್ತಿದ್ವು. ಈ ಚೋಳರು ಕಾಕುಸ್ಥವರ್ಮನಿಗೂ ಕೂಡ ವೈರಿಗಳಾಗಿದ್ರು. ಹಾಗಾಗಿ Kakusthavarma ಪಾಂಡ್ಯರೊಂದಿಗೆ ಮಿತ್ರತ್ವವನ್ನ ಬೆಳೆಸಿಕೊಂಡ. ಕದಂಬ ಮತ್ತು ಪಾಂಡ್ಯರ ನಡುವೆ ವೈವಾಹಿಕ ಸಂಬಂಧವಿತ್ತೆಂದು ಕೂಡ ಹೇಳಲಾಗಿದೆ. ಇನ್ನು ಪಲ್ಲವರನ್ನೆದುರಿಸಲು ಬೇಕಾದ ಎಲ್ಲ ಸಿದ್ಧತೆಗಳನ್ನ ಮಾಡಿಕೊಂಡ Kakusthavarma ಶಕ್ತಿಶಾಲಿ ಸೇನೆಯನ್ನ ನಿರ್ಮಿಸಿಕೊಂಡ. ಪಲ್ಲವರು ಕರ್ನಾಟಕದ ದಕ್ಷಿಣ ಭಾಗದ ಮೇಲೆ ಆಗಾಗ ದಾಳಿ ಮಾಡ್ತಿದ್ರು. ಪ್ರಮುಖ ವ್ಯಾಪಾರ ವ್ಯವಹಾರ ಮಾರ್ಗಗಳನ್ನು ನಿಯಂತ್ರಿಸತೊಡಗಿದ್ರು. ಸೊ ಅನಿವಾರ್ಯವಾಗಿ Kakusthavarma ಪಲ್ಲವರ ಮೇಲೆ ದಾಳಿ ಮಾಡಬೇಕಾಯಿತು. ಕದಂಬರ ದಾಳಿಯನ್ನೆದುರಿಸಲು ಸಾಧ್ಯವಾಗದೆ ಪಲ್ಲವರು ಹಿಮ್ಮೆಟ್ಟಬೇಕಾಯಿತು. ಇದರಿಂದ ಗೋಮಕ ವಂಶದ ಕದಂಬರ ಪ್ರಭಾವ ದಕ್ಷಿಣ ಭಾರತದಾದ್ಯಂತ ಹೆಚ್ಚಿತು. ಪಲ್ಲವರು ತಾತ್ಕಾಲಿಕವಾಗಿ ಕದಂಬರ ಪ್ರದೇಶಗಳಿಂದ ಹಿಂದೆ ಸರಿಯಬೇಕಾಯಿತು. ಇನ್ನು ದಕ್ಷಿಣ ಭಾರತದಲ್ಲಿ ಪ್ರಬಲ ಶಕ್ತಿಯಾಗಿದ್ದ ಚೋಳರು ತಮ್ಮ ಪ್ರಭಾವವನ್ನ ವಿಸ್ತರಿಸಲು ಕದಂಬರೊಂದಿಗೆ ಆಗಾಗ ಯುದ್ಧ ಮಾಡ್ತಿದ್ರು. ಹಾಗಾಗಿ ಚೋಳರ ಆಕ್ರಮಣದಿಂದ ತನ್ನ ರಾಜ್ಯವನ್ನ Kakusthavarma ರಕ್ಷಿಸಿಕೊಳ್ಳಬೇಕಾಗಿತ್ತು. ಹಾಗಾಗಿ ಚೋಳರೊಂದಿಗಿನ ಯುದ್ಧ ಕೂಡ ಅನಿವಾರ್ಯವಾಗಿತ್ತು. ಎಲ್ಲ ಸಿದ್ಧತೆಗಳನ್ನ ಮಾಡಿಕೊಂಡ Kakusthavarma ಚೋಳರ ವಿರುದ್ಧ ನೌಕಾಯುದ್ಧವನ್ನ ಘೋಷಿಸಿದ. ಕಾಕುಸ್ಥವರ್ಮನ ಸಂಘಟಿತ ದಾಳಿಯ ಮುಂದೆ ಚೋಳರು ಮಂಡಿಯೂರಬೇಕಾಯಿತು. ಕದಂಬ ಕುಲದ ಕೀರ್ತಿ ಈ ಮೂಲಕ ಕಾವೇರಿ ತೀರದಲ್ಲಿಯೂ ಕೂಡ ಬೆಳೆಯುವಂತಾಯಿತು. ಇತ್ತ ಕಡೆ ಕರ್ನಾಟಕದಲ್ಲಿ ಅದಾಗಲೇ ಗಂಗರು ತಮ್ಮ ರಾಜಕೀಯ ಅಸ್ತಿತ್ವವನ್ನ ಕಂಡುಕೊಳ್ಳಲು ಪ್ರಯತ್ನಿಸ್ತಿದ್ರು. ಇದರಿಂದಾಗಿ ಗಂಗರೊಂದಿಗೂ ಕೂಡ Kakusthavarma ಯುದ್ಧ ಮಾಡಬೇಕಾಯಿತು. ಪ್ರಮುಖ ವ್ಯಾಪಾರ ಮಾರ್ಗಗಳು ಮತ್ತು ವ್ಯಾಪಾರ ಕೇಂದ್ರಗಳ ಮೇಲಿನ ಹಿಡಿತಕ್ಕಾಗಿ ಯುದ್ಧಗಳು ಆರಂಭಗೊಂಡವು. ಈ ಯುದ್ಧದಲ್ಲಿ ಗಂಗರಿಗೆ ಹಿನ್ನಡೆಯಾಯಿತು. ಕಾಕುಸ್ಥವರ್ಮನ ಆಡಳಿತವನ್ನ ಗಂಗರು ಅಂತಿಮವಾಗಿ ಒಪ್ಪಿಕೊಳ್ಳಬೇಕಾಯಿತು. ಇನ್ನು ಈ ಸಂದರ್ಭದಲ್ಲಿ ಭಾರತದ ಪ್ರಬಲ ರಾಜಮನೆತನವಾಗಿದ್ದ ಗುಪ್ತರು ಕೂಡ ದಕ್ಷಿಣ ಭಾರತದ ಮೇಲೆ ನಿಯಂತ್ರಣ ಸಾಧಿಸಲು ಆಗಾಗ ಯತ್ನಿಸುತ್ತಿದ್ರು. ಆರಂಭದಲ್ಲಿ ಗುಪ್ತರು ಮತ್ತು ಕಾಕುಸ್ಥವರ್ಮನ ನಡುವೆ ಸಂಘರ್ಷಗಳು ನಡೆದವು. ಆದರೆ ನಂತರ ವೈವಾಹಿಕ ಸಂಬಂಧಗಳನ್ನು ಬೆಳೆಸುವ ಮೂಲಕ ಗುಪ್ತರೊಂದಿಗಿನ ಸಂಬಂಧ ಸುಧಾರಣೆಗೆ ಆದ್ಯತೆ ನೀಡಿದ. Kakusthavarma ಒಬ್ಬ ಸಮರ್ಥ ಸೇನಾ ನಾಯಕನಾಗಿದ್ದ. ರಾಜತಂತ್ರ, ಯುದ್ಧ ಮತ್ತು ರಾಜಕೀಯ ಕುಶಲತೆಯಿಂದ ತನ್ನ ಸಾಮ್ರಾಜ್ಯವನ್ನ ವಿಸ್ತರಿಸಿದ.
ಈ ಅವಧಿಯಲ್ಲಿ ದಕ್ಷಿಣ ಭಾರತದ ರಾಜಕೀಯದಲ್ಲಿ ಮಹತ್ವದ ಬೆಳವಣಿಗೆಗಳು ಕಂಡುಬಂದವು. ಪಲ್ಲವ, ಚೋಳ, ಗಂಗಾ ಮತ್ತು ಗುಪ್ತ ರಾಜವಂಶಗಳ ಮೇಲೆ ಕಾಕುಸ್ಥವರ್ಮನ ಪ್ರಭಾವ ಹೆಚ್ಚಾಯಿತು. ಅದರಲ್ಲೂ ಪಲ್ಲವ ಮತ್ತು ಚೋಳರನ್ನ ಸೋಲಿಸುವ ಮೂಲಕ ಕನ್ನಡ ನಾಡಿನ ಮೇಲೆ ತಮಿಳರ ಪ್ರಭಾವವನ್ನ ಕುಗ್ಗಿಸಿದ ಕೀರ್ತಿ ಈ ಕದಂಬ ರಾಜನಿಗೆ ಸೇರತ್ತೆ. ಕಾಕುಸ್ಥವರ್ಮನ ಕಾಲದ ಇನ್ನೊಂದು ಪ್ರಮುಖ ಕೊಡುಗೆ ಎಂದರೆ ಅದು ಕನ್ನಡದ ಪ್ರಪ್ರಥಮ ಶಾಸನ ಹಲ್ಮಿಡಿ ಶಾಸನ. ಸಾಮಾನ್ಯ ಶಕ 450ರಲ್ಲಿ ಕೆತ್ತಲ್ಪಟ್ಟಿರುವ ಈ ಶಾಸನ ಕನ್ನಡ ಭಾಷೆಯ ಪ್ರಾಚೀನತೆಯ ಬಗ್ಗೆ ತಿಳಿಸುತ್ತೆ. ಈ ಶಾಸನ ಕಾಕುಸ್ಥವರ್ಮನನ್ನ ಕುರಿತು ಲಕ್ಷ್ಮಿಯೊಡನಿರುವ ಅಚ್ಯುತನು ದಾನವರಿಗೆ ಪ್ರಳಯ ಕಾಲದ ಅಗ್ನಿಯಂತೆಯೂ ಸಜ್ಜನರಿಗೆ ಸುದರ್ಶನ ಚಕ್ರದಂತೆಯೂ ತೋರುತ್ತಾನೆಂದು ವರ್ಣಿಸಿದೆ. Kakusthavarma ಕದಂಬರ ಶ್ರೇಷ್ಠ ಅರಸ. ಕನ್ನಡ ನಾಡಿನ ಕೀರ್ತಿಯನ್ನ ಗಡಿ ದಾಟಿ ಹರಡುವಂತೆ ಮಾಡಿದ್ದು ಇದೇ Kakusthavarma. ಜೊತೆಗೆ Kakusthavarma ಪ್ರಜಾಹಿತ ಚಿಂತಕನಾಗಿದ್ದನೆಂಬುದಕ್ಕೆ ಸಾಕಷ್ಟು ನಿದರ್ಶನಗಳಿವೆ. ಒಮ್ಮೆ ಕಾಕುಸ್ಥವರ್ಮನ ಮಗನಿಗೆ ಸಾಮಾನ್ಯ ಹುಡುಗನೊಂದಿಗೆ ಅತಿಯಾದ ಸ್ನೇಹವಿತ್ತು. ಆ ಹುಡುಗ ಬಡ ಕುಟುಂಬಕ್ಕೆ ಸೇರಿದವನಾಗಿದ್ದು ರಾಜಮನೆತನದೊಳಗೆ ಸಾಮಾನ್ಯ ಜನರ ಪ್ರವೇಶವನ್ನ ಆ ಕಾಲದಲ್ಲಿ ಒಪ್ಪಿಕೊಳ್ತಿರ್ಲಿಲ್ಲ. ಒಂದು ದಿನ ಆ ಹುಡುಗನ ತಾಯಿ ಗುಪ್ತವಾಗಿ ರಾಜಕುಮಾರನ ಬಳಿ ಬಂದು ದುಃಖದಿಂದ, ನನ್ನ ಮಗ ರಾಜಕುಮಾರನೊಂದಿಗೆ ಸ್ನೇಹ ಬೆಳೆಸಿದ್ದು ನಮಗೆ ಗೌರವ ತಂದಿದೆ, ಆದರೆ ನಾನೊಬ್ಬ ಬಡವಳಾಗಿ ಅವನಿಗೆ ರಾಜಮನೆತನದ ಅಭ್ಯಾಸ ಕಲಿಸಲು ಸಾಧ್ಯವಾಗಿಲ್ಲ. ಮುಂದೊಂದು ದಿನ ನನ್ನ ಮಗ ರಾಜಕುಮಾರನ ಸ್ನೇಹವನ್ನ ತ್ಯಾಗ ಮಾಡಬೇಕಾದರೆ ನಾನು ಅದನ್ನ ಹೇಗೆ ಸ್ವೀಕರಿಸಲಿ ಅಂತ ಕೇಳ್ತಾಳೆ. ಇದನ್ನ ಕೇಳಿದ Kakusthavarma ತಕ್ಷಣ ಆ ತಾಯಿಯ ಪಾದಗಳಿಗೆರಗಿ, ನಿಮ್ಮ ಮಗ ನನ್ನ ಮಗನ ಸಮಾನ, ಶ್ರೀಮಂತಿಕೆಯಿಂದ ಯಾರೂ ದೊಡ್ಡವರಾಗುವುದಿಲ್ಲ ತಾಯಿ, ಆತ್ಮ ಗೌರವದಿಂದ ಮಾತ್ರ ವ್ಯಕ್ತಿ ದೊಡ್ಡವನಾಗ್ತಾನೆ ಎಂದು ನುಡಿದ. ನಂತರ ರಾಜ Kakusthavarma ತನ್ನ ರಾಜಮನೆತನದ ನಿಯಮಗಳನ್ನೇ ಬದಲಿಸಿ ಸಾಮಾನ್ಯ ಜನರಿಗೂ ರಾಜಕುಮಾರರೊಂದಿಗೆ ವಿದ್ಯಾಭ್ಯಾಸ ಮಾಡಲು ಅವಕಾಶ ನೀಡಿದ. ಇದು ಕದಂಬ ವಂಶದ ಪ್ರಮುಖ ಸಾಮಾಜಿಕ ಸುಧಾರಣೆಗಳಲ್ಲೊಂದಾಗಿದೆ. ರಾಜ Kakusthavarma ಮಾನವೀಯತೆಯ ಸಾಕಾರ ಮೂರ್ತಿಯಾಗಿದ್ದ. ಅದು ದಕ್ಷಿಣ ಭಾರತದ ಮೇಲಿನ ಸಾರ್ವಭೌಮತ್ವಕ್ಕಾಗಿ ಕದಂಬರು ಮತ್ತು ಪಲ್ಲವರ ನಡುವೆ ಸಂಘರ್ಷ ನಡೆಯುತ್ತಿದ್ದ ಸಮಯ. Kakusthavarma ಪಲ್ಲವ ರಾಜನ ವಿರುದ್ಧದ ಯುದ್ಧವನ್ನ ಜಯಿಸಿದ. ಪಲ್ಲವ ರಾಜನನ್ನ ಬಂಧಿಸಬೇಕೆಂದು ಆತನ ಸಚಿವರು ಸಲಹೆ ನೀಡಿದರು. ಆಗ ಕಾಕುಸ್ಥವರ್ಮನ ಮಾತು ಪ್ರತಿಯೊಬ್ಬನ ಹೃದಯ ತಟ್ಟುತ್ತೆ. ಒಬ್ಬ ಶತ್ರುವು ಕೂಡ ಮೊದಲಿಗೆ ಒಬ್ಬ ಮನುಷ್ಯ. ರಾಜನ ಕುಟುಂಬವನ್ನ ಸೆರೆ ಹಿಡಿಯುವುದರಿಂದ ಶಕ್ತಿಯ ಸಾರಥ್ಯ ಸಾಬೀತಾಗುವುದಿಲ್ಲ, ಆದರೆ ಕ್ಷಮೆಯ ಮೂಲಕ ಶಕ್ತಿಯ ಪರಿಪೂರ್ಣತೆಯನ್ನ ತೋರಿಸಬಹುದು ಎನ್ನುತ್ತಾ ಪಲ್ಲವ ರಾಜನ ಕುಟುಂಬವನ್ನ ಸುರಕ್ಷಿತವಾಗಿ ಅವರ ರಾಜ್ಯಕ್ಕೆ ಕಳುಹಿಸಿಕೊಟ್ಟ.
ಹೀಗೆ Kakusthavarma ಮಾನವೀಯತೆಯ ಸಾಕಾರ ಮೂರ್ತಿಯಾಗಿದ್ದ. ಕಾಕುಸ್ಥವರ್ಮನ ಅವಧಿಯಲ್ಲಿ ಕದಂಬ ಮನೆತನ ತನ್ನ ವೈಭವದ ಉನ್ನತ ಶಿಖರವನ್ನ ತಲುಪಿತ್ತು. ಮಯೂರವರ್ಮ ಕದಂಬ ಮನೆತನದ ಸ್ಥಾಪಕನಾದರೆ ಕದಂಬ ರಾಜ್ಯವನ್ನ ಕಟ್ಟಿ ಬೆಳೆಸಿದ್ದು ಇದೇ Kakusthavarma. ಆದರೆ ಕದಂಬರ ಮಯೂರವರ್ಮ ಮತ್ತು ಚಾಲುಕ್ಯರ ಇಮ್ಮಡಿ ಪುಲಕೇಶಿಯರ ಅಬ್ಬರದ ನಡುವೆ ಕಾಕುಸ್ಥವರ್ಮನ ಸಾಧನೆಗಳು ಇತಿಹಾಸದಲ್ಲಿ ಮರೆಯಾಗಿರುವುದು ಮಾತ್ರ ನಮ್ಮ ದೌರ್ಭಾಗ್ಯ. ಇದು ಮಿತ್ರರೇ, ಇತಿಹಾಸದಲ್ಲಿ ಮರೆಯಾಗಿರುವ ಕದಂಬ ಕುಲಶ್ರೇಷ್ಠ, ಕದಂಬ ಕುಲ ಕಂಠಾಭರಣ ಕಾಕುಸ್ಥವರ್ಮನ ಬಗ್ಗೆ ಒಂದಷ್ಟು ಸಂಕ್ಷಿಪ್ತ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಮುಂದಿನ ಸಂಚಿಕೆಯಲ್ಲಿ ಇಂತಹ ಇನ್ನಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ.